ಅಕ್ರಮ ಆನ್ಲೈನ್ ಬೆಟ್ಟಿಂಗ್ ಕೇಸ್ನಲ್ಲಿ ಶಾಸಕ veerendra pappi arrest ಆಗಿದ್ದಾರೆ. ತಡರಾತ್ರಿ ಸಿಕ್ಕಿಂನಿಂದ ಶಾಂತಿನಗರದ ಇಡಿ ಕಚೇರಿಗೆ ಅಧಿಕಾರಿಗಳು ಕರ್ಕೊಂಡು ಬಂದಿದ್ದಾರೆ. ಶಾಸಕ ವೀರೇಂದ್ರ ಪಪ್ಪಿ ಅವರ ಮನೆ, ಕಚೇರಿ ಸೇರಿದಂತೆ ಬೇರೆ ಬೇರೆ ಕಡೆ ಈಗಾಗಲೇ ಇಡಿ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ದಾಳಿ ಸಂದರ್ಭದಲ್ಲಿ ವೀರೇಂದ್ರ ಪಪ್ಪಿ ಇದ್ದಿದ್ದು ಸಿಕ್ಕಿಂ ಪ್ರವಾಸದಲ್ಲಿ. ಬೌರಿಂಗ್ ಹಾಸ್ಪಿಟಲ್ನಲ್ಲಿ ತಡರಾತ್ರಿ ವೀರೇಂದ್ರ ಪಪ್ಪಿಗೆ ವೈದ್ಯಕೀಯ ತಪಾಸಣೆಯನ್ನ ಮಾಡಿಸಲಾಗಿದೆ. ವೈದ್ಯಕೀಯ ಪರೀಕ್ಷೆ ಬಳಿಕ ಶಾಂತಿನಗರ ಇಡಿ ಕಚೇರಿಗೆ ಕರೆ ತಂದಿದ್ದಾರೆ ಇಡಿ ಅಧಿಕಾರಿಗಳು. ಸದ್ಯ ಶಾಂತಿನಗರದ ಇಡಿ ಕಚೇರಿಯಲ್ಲಿ ವೀರೇಂದ್ರ ಪಪ್ಪಿ ವಿಶ್ರಾಂತಿ ಪಡ್ಕೊಳ್ತಾ ಇದ್ದಾರೆ. ಇವತ್ತು ಜಡ್ಜ್ ಮನೆಗೆ ಹಾಜರುಪಡಿಸೋದಕ್ಕೆ ಇಡಿ ಅಧಿಕಾರಿಗಳು ಬೇಕಾದ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಕೋರಮಂಗಲದ ಜಡ್ಜ್ ಮನೆಗೆ ವೀರೇಂದ್ರ ಪಪ್ಪಿಯನ್ನ ಹಾಜರುಪಡಿಸೋದಕ್ಕೆ ಅಂತ ಇಡಿ ಅಧಿಕಾರಿಗಳೀಗ ತಯಾರಿ ಮಾಡ್ಕೊಳ್ತಾ ಇರೋದು. 35ನೇ ಸಿಸಿಎಚ್ ಕೋರ್ಟ್ನ ನ್ಯಾಯಾಧೀಶರ ಮನೆಗೆ ಹಾಜರುಪಡಿಸಲಾಗುತ್ತೆ. ಜನಪ್ರತಿನಿಧಿಗಳ ನ್ಯಾಯಾಲಯದ ನ್ಯಾಯಾಧೀಶರು ರಜೆ ಇರೋದ್ರಿಂದ 35ನೇ ಸಿಸಿಎಚ್ ಜಡ್ಜ್ ಮನೆಗೆ ಕಾಂಗ್ರೆಸ್ ಶಾಸಕ ವೀರೇಂದ್ರ ಪಪ್ಪಿ ಅವರನ್ನ ಹಾಜರುಪಡಿಸಲಾಗುತ್ತೆ. ಇಡಿ ಕಚೇರಿಗೆ ಬಂದಿರುವಂತಹ ಶಾಸಕ ವೀರೇಂದ್ರ ಪಪ್ಪಿ ಪರ ವಕೀಲರು, ಮತ್ತೊಂದ್ ಕಡೆ ಅವರ ವಕೀಲರು ಕೂಡ ಈಗ ಇಡಿ ಕಚೇರಿಗೆನೆ ಬಂದಿದ್ದಾರೆ. ವೀರೇಂದ್ರ ಪಪ್ಪಿ ಅವರ ಆಸ್ತಿಯನ್ನ ಗಮನಿಸೋದಾದ್ರೆ ಮುಂಬೈ, ಗೋವಾ, ಜೋಧ್ಪುರ, ಬೇರೆ ಬೇರೆ ರಾಜ್ಯಗಳು, ಬೇರೆ ಬೇರೆ ಜಿಲ್ಲೆಗಳು ಸೇರಿದಂತೆ ಬೇರೆ ಬೇರೆ ಕಡೆ ಕ್ಯಾಸಿನೋಗಳಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಆನ್ಲೈನ್ ಗೇಮ್ಗಳು, ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಗಳು, ಆಫ್ಲೈನ್ ಗೇಮ್ಗಳು, ಆಫ್ಲೈನ್ ಬೆಟ್ಟಿಂಗ್ ಆ್ಯಪ್ಗಳು ಸೇರಿದಂತೆ ಬೇರೆ ಬೇರೆ ಕಡೆ ಇನ್ವೆಸ್ಟ್ ಮಾಡಿದ್ದಾರೆ. ಬಹಳಷ್ಟು ಹಣ ಇವರಿಗೆ ಹರಿದು ಬಂದಿದೆ. ಬಹಳಷ್ಟು ಹಣವನ್ನ ಇವ್ರು ಬೇರೆ ಬೇರೆ ಕಡೆ ಇನ್ವೆಸ್ಟ್ ಮಾಡಿದ್ದಾರೆ. ಅಕ್ರಮ ಹಣವನ್ನ ಇಟ್ಕೊಂಡಿದ್ದಾರೆ ಅನ್ನುವಂಥ ಕಾರಣಕ್ಕೆ ಇವರ ವಿರುದ್ಧ ಕಂಪ್ಲೇಂಟ್ ದಾಖಲಾಗಿತ್ತು, ಒಂದಷ್ಟು ದೂರುಗಳು ಬಂದಿದ್ವು. ಅದರ ಆಧಾರದ ಮೇಲೆ ಇಡಿ ಅಧಿಕಾರಿಗಳು ಚಿತ್ರದುರ್ಗದ ಚಳ್ಳಕೆರೆಯಲ್ಲಿ ಇರುವಂತ ಇವರ 4 ಮನೆಗಳಲ್ಲೂ ಕೂಡ ದಾಳಿ ಮಾಡಿದ್ರು. ಇವರ ಸಹೋದರ ನಾಗರಾಜ್, ತಿಪ್ಪೇಶ್ ಇವ್ರ ಮನೆಯಲ್ಲೂ ಕೂಡ ದಾಳಿಯನ್ನ ಮಾಡಿದ್ರು. ಈ ತಿಪ್ಪೇಸ್ವಾಮಿ ಏನಿದ್ದಾರೆ ಅವರು ಕೂಡ ಮುಂಬೈ, ಗೋವಾ, ಜೋಧ್ಪುರ ಸೇರಿದಂತೆ ಬೇರೆ ಬೇರೆ ಕಡೆ ರತ್ನ ಗೋಲ್ಡ್ ಹೀಗೆ ಅನೇಕ ಕಂಪನಿಗಳನ್ನ ಇಟ್ಕೊಂಡಿದ್ದಾರೆ. ಇವರೆಲ್ರಿಗೂ ಕೂಡ 3 ಜನರಿಗೂ ಆ ಹಣ ಎಲ್ಲಿಂದ ಹರಿದು ಬರ್ತಾ ಇದೆ? ಶಾಸಕರು, ಜನಪ್ರತಿನಿಧಿಗಳು ಆದ ಮಟ್ಟಕ್ಕೆ ಇಷ್ಟೆಲ್ಲ ಹಣ ಯಥೇಚ್ಛವಾಗಿ ಹರಿದು ಬರೋದಕ್ಕೆ ಸಾಧ್ಯನಾ? ಇಲ್ಲವೇ ಇಲ್ಲ. ಬೆಟ್ಟಿಂಗ್ ಆ್ಯಪ್ಗಳು ಜೊತೆಗೆ ಒಂದಷ್ಟು ಬೇರೆ ಬೇರೆ ಕಂಪನಿಗಳು, ಕಾಲ್ ಸೆಂಟರ್ ಅಡಿಯಲ್ಲಿ ಬರುವಂತ ಕಂಪನಿಗಳು, ಅನೇಕ ಕಂಪನಿಗಳ ಒಡೆಯರಾಗ್ಬಿಟ್ಟಿದ್ದಾರೆ ಇವರು. ಹಾಗಾಗಿ ಇವರ ಮನೆಗಳ ಮೇಲೆ ಈಗಾಗಲೇ ದಾಳಿಯನ್ನ ಮಾಡಲಾಗಿದೆ. ಆ ಸಂದರ್ಭದಲ್ಲಿ ಸಾಕಷ್ಟು ನಗದು ಪತ್ತೆಯಾಗಿದೆ, ವಿದೇಶದ ಕರೆನ್ಸಿಗಳು ಪತ್ತೆಯಾಗಿವೆ, ನೋಟುಗಳು. ಸದ್ಯ ವೀರೇಂದ್ರ ಪಪ್ಪಿ ಅವರನ್ನ ಶಾಂತಿನಗರದ ಇಡಿ ಕಚೇರಿಗೆ ಕರ್ಕೊಂಡು ಬಂದಿದ್ದಾರೆ.